ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಜೈ ಭಾರತ ಮಾತಾ ಸೇವಾ ಸಮಿತಿಯ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷ ನಿರ್ಗುಡಿ ಮಲ್ಲಿನಾಥ್ ಮಹಾರಾಜ್ ಅವರು ಬೀದರ್ ತಾಲೂಕಿನ ಕೊಡಾರ್ಕೆ ಗ್ರಾಮದಲ್ಲಿ ನಡೆದ ಶ್ರೀ ಬೀರಲಿಂಗೇಶ್ವರ ಮಂದಿರದ ಕಳಸಾರೋಹಣ ಹಾಗೂ ಶ್ರೀ ಬೀರಲಿಂಗೇಶ್ವರ ಮಾಳಿಂಗರಾಯರ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಭಕ್ತರು ಅಲ್ಲಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ತುಲಾಭಾರಗಳನ್ನು ಮಾಡಿ ಪೂಜ್ಯ ಗುರುಗಳಿಗೆ ಅಭಿನಂದಿಸಿದರು. ಗುರುಗಳ ನೇತೃತ್ವದಲ್ಲಿ ಇದೇ ಏಪ್ರಿಲ್ ಹದಿನಾಲ್ಕರಂದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವ ಜಯ ಭಾರತ ಮಾತಾ ಸೇವಾ ಸಮಿತಿ ನವದೆಹಲಿಯ ಸಂಸ್ಥಾಪಕ ಅಧ್ಯಕ್ಷ ಪರಮಪೂಜ್ಯ ಶ್ರೀ ಸದ್ಗುರು ಹವಾ ಮಲ್ಲಿನಾಥ್ ಮಹಾರಾಜ್ ಅವರ ದಿವ್ಯ ನೇತೃತ್ವದಲ್ಲಿ ಸಾಹೇಬರ ಜನ್ಮಭೂಮಿ ಆಗಿರುವ ಮಧ್ಯಪ್ರದೇಶದ ಇಂದೋರ್ ಜಿಲ್ಲೆಯ ಮೋವ್ ಅಂಬೇಡ್ಕರ್ ನಗರದಲ್ಲಿ ಆಯೋಜಿಸಲಾಗಿರುತ್ತದೆ. ಈ ಕುರಿತು ಕಲಬುರಗಿಯಲ್ಲಿ ಸಮಿತಿಯ ಜಿಲ್ಲಾಧ್ಯಕ್ಷ ಸಂದೇಶ್ ಪವಾರ್ ಅವರ ನೇತೃತ್ವದಲ್ಲಿ ಜಯಂತ್ಯೋತ್ಸವದ ಪೋಸ್ಟರ್ ಬಿಡುಗಡೆ ಮಾಡಲಾಯಿತು. ಅಲ್ಲದೆ ವಿವಿಧ ಕಡೆಗಳಲ್ಲಿ ಈ ಕಾರ್ಯಕ್ರಮದ ಕುರಿತು ಪ್ರಚಾರವನ್ನು ಮಾಡಲಾಯಿತು. ಕಲಬುರಗಿಯಲ್ಲಿ ನಡೆದ ಪತ್ತಿನ ಸಹಕಾರ ಸಂಘದ ಉಪಚುನಾವಣೆಯಲ್ಲಿ N E K S R T ಸಿಯ ಎಲ್ಲ ಎಂಟು ಅಭ್ಯರ್ಥಿಗಳು ಕಾರ್ಮಿಕ ಶಕ್ತಿ ಪೆನಲ್ನ ಅಭ್ಯರ್ಥಿಗಳು ಜಯಶಾಲಿಯಾಗಿದ್ದಾರೆ. ಕಾರ್ಮಿಕ ಶಕ್ತಿ ಪೆನಲ್ನ ಅಭ್ಯರ್ಥಿಗಳು ಬಿ ಎಂ ಎಸ್ನ ಬೆಂಬಲಿತ ಅಭ್ಯರ್ಥಿಗಳಾಗಿದ್ದಾರೆ. ಇವರೆಲ್ಲರಿಗೂ ಬೀದರಿನ ಬಿ ಎಂ ಎಸ್ ಪ್ರಮುಖರಾದ ಗಣಪತಿ ಸಕ್ರಪ್ಪನ ಹಜನಾಳ್, ಕವಿರಾಜ ಮೂಳೆ, ಧನಶೆಟ್ಟಿ ಅವರುಗಳು ಸೇರಿದಂತೆ ಅನೇಕರು ಅವರಿಗೆ ಅಭಿನಂದಿಸಿದ್ದಾರೆ. ಬೀದರ್ನಿಂದ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಜನ ಕಲಬುರಗಿಗೆ ತೆರಳಿ ಅವರಿಗೆ ಅಭಿನಂದಿಸಿದರು. ಅವರು ಪತ್ತಿನ ಸಹಕಾರ ಸಂಘದ ಅಭಿವೃದ್ಧಿಗಾಗಿ ಶ್ರಮಿಸುವೆವು, ಕಾರ್ಮಿಕರ ಹಿತ ಕಾಪಾಡುವೆವು ಎಂದು ಎಲ್ಲ ವಿಜಯಶಾಲಿಯಾದಂಥ ಎಂಟು ಅಭ್ಯರ್ಥಿಗಳು ಈ ಸಂದರ್ಭದಲ್ಲಿ ತಿಳಿಸಿ ಪ್ರತಿಯಾಗಿ ಗೆಲ್ಲಿಸಿದವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದರು. N E K R T ಸಿಯ ಎಲ್ಲ ಅಧಿಕಾರಿ ವರ್ಗದವರಿಗೂ ಅಭಿನಂದಿಸಿದರು. ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕಿನ ಹಜನಾಳ ಗ್ರಾಮದ ಮಹಾದೇವ ಮಂದಿರದಲ್ಲಿ ಮಹಾದೇವ್ ಬಾರ್ಸಿ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ನಡೆಯಿತು. ಶ್ರೀಮತಿ ಲಲಿತಾಬಾಯಿ ದಿವಂಗತ ಮಲ್ಲಿಕಾರ್ಜುನ್ ಕಮಠಾಣೆ ಪರಿವಾರದವರು ಶ್ರೀ ಮಹಾದೇವ್ ಮಂದಿರಕ್ಕೆ ಭೂದಾನ ಮಾಡಿರುವರು. ಸುನಿಲ್ ಕುಮಾರ್ ಕಮಠಾಣೆ, ಶಾಂತಕುಮಾರ್ ಕಮಠಾಣೆ, ಗ್ರಾಮದ ಗಣಪತಿ ಸಕ್ರೆಪ್ನೋರ್ ಪರಿವಾರ, ಕಮಠಾಣೆ ಪರಿವಾರ ಸೇರಿದಂತೆ ಹಜನಾಳ ಗ್ರಾಮಸ್ಥರು, ಯುವಕರು, ಯುವತಿಯರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಸುತ್ತಮುತ್ತಲಿನ ಗ್ರಾಮಗಳ ಜನತೆ ಆಗಮಿಸಿ ಶ್ರೀ ಮಹಾದೇವ್ ಬಾರ್ಸಿ ಜಾತ್ರಾ ಮಹೋತ್ಸವ ಭಾಗವಹಿಸಿ ಮಹಾಪ್ರಸಾದ ಸ್ವೀಕಾರ ಮಾಡಿದರು.
ಬೀದರ್ ನಗರದ ಡಾಕ್ಟರ್ ಗುದ್ಗೆ ಆಸ್ಪತ್ರೆಯ ತಿರುವಿನಲ್ಲಿರುವ ಸ್ಮಾರ್ಟ್ ಬಜಾರ್ ಮುಂಭಾಗದ ರಸ್ತೆಯ ಮೇಲೆ ನಿಲ್ಲಿಸಿದ ವಾಹನವೊಂದಕ್ಕೆ ಬೀದರ್ ಸಂಚಾರ ಪೊಲೀಸ್ ಠಾಣೆಯ ಪೊಲೀಸರು ಬೀಗಮುದ್ರೆ ಜಡಿರುತ್ತಾರೆ. ಮೊದಲೇ ತೀವ್ರ ಸಂಚಾರಕ್ಕೆ ಅಡಚಣೆ ಉಂಟಾಗುತ್ತಿರುವ ಹಿನ್ನೆಲೆಯಲ್ಲಿ ಪೊಲೀಸರು ಪದೇ ಪದೇ ತಿಳಿಸಿದರೂ ಕೂಡ ವಾಹನಗಳು ರಸ್ತೆಯ ಮೇಲೆಯೇ ನಿಲ್ಲಿಸುವುದರಿಂದ ಜನಸಂಚಾರಕ್ಕೆ ತೀವ್ರ ಅಡ್ಡಿ ಉಂಟಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಬೀದರ್ ಸಂಚಾರ ಪೊಲೀಸ್ ಠಾಣೆಯ ಪೊಲೀಸರು ಬೀದರ್ ನಗರದ ವಿವಿಧ ಕಡೆಗಳಲ್ಲಿ ಸಂಚರಿಸಿ ರಸ್ತೆ ಸಂಚಾರಕ್ಕೆ ಸುಗಮ ವ್ಯವಸ್ಥೆ ಮಾಡಲು ಪ್ರಯತ್ನ ಪಡುತ್ತಿದ್ದಾರೆ. ಇದೇ ಏಪ್ರಿಲ್ ಹದಿನಾರರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬೀದರ್ ಪ್ರವಾಸ ಸಹ ಕೈಗೊಂಡಿರುತ್ತಾರೆ. ಈ ನಿಟ್ಟಿನಲ್ಲಿ ರಸ್ತೆಯ ಮೇಲೆ ಈ ರೀತಿ ವಾಹನ ನಿಲ್ಲಿಸದಂತೆ ಕಟ್ಟೆಚ್ಚರ ವಹಿಸಲಾಗಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಬೀದರ್ ನಗರದ ಅಕ್ಕ ಮಹಾದೇವಿ ಕಾಲೇಜಿನಿಂದ ಕೆಇಬಿಗೆ ಹೋಗುವ ರಸ್ತೆಯಲ್ಲಿರುವ big mega showroom Shri Tirumala silk centre Bidar. ಇಲ್ಲಿ ಮದುವೆಯ ಮದುಮಕ್ಕಳ ಕಂಪ್ಲೀಟ್ ಬಟ್ಟೆ, ರೆಡಿಮೇಡ್ ಸೆಟ್, ಬಾಸುಣಿಕೆಯ ಕಂಪ್ಲೀಟ್ ಬಟ್ಟೆಗಳು, ಮದುವೆ ಮುಂಜಿವೆ, ತೊಟ್ಟಿಲು, ಬಟ್ಟಲು, ಎಲ್ಲ ಕಾರ್ಯಕ್ರಮಗಳ ಬಟ್ಟೆಗಳು ಇಲ್ಲಿ ಸಿಗುತ್ತವೆ. ಶ್ರೀ ತಿರುಮಲ ಸಿಲ್ಕ್ ಸೆಂಟರ್ ಬೀದರ್, ಒಮ್ಮೆ ಭೇಟಿ ಕೊಡಿ.
ವಿಶ್ವ ಹಿಂದೂ ಪರಿಷತ್ತು ಬಜರಂಗ ದಳದ ನೇತೃತ್ವದಲ್ಲಿ ಇದೇ ಹನ್ನೆರಡನೇ ತಾರೀಕು ಹನುಮಾನ್ ಜಯಂತಿಯಂದು ಭವ್ಯ ಶೋಭಾಯಾತ್ರೆ ನಡೆಯಲಿದ್ದು, ಆ ಶೋಭಾಯಾತ್ರೆ ಸಮಸ್ತ ಜನ ಯುವಕರು ಪಾಲ್ಗೊಳ್ಳಬೇಕು. ರಾಮ ಮಂದಿರ ನಿರ್ಮಾಣದ ಉಸ್ತುವಾರಿಗಳಾಗಿರ್ತಕ್ಕಂಥ ಪೂಜ್ಯರಾದ ಗೋಪಾಲ್ಜಿಯವರ ಆಗಮನ ಆಗ್ತಾ ಇದೆ. ಅವರ ನೇತೃತ್ವದಲ್ಲಿ ಮೆರವಣಿಗೆ ಉದ್ಘಾಟನೆ ಆಗಲಿದ್ದು, ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಪಾಲ್ಗೊಂಡು ಮೆರವಣಿಗೆಯ ಭವ್ಯತೆಯನ್ನು ಹೆಚ್ಚಿಸಬೇಕಂತ ವಿನಂತಿಸಿಕೊಳ್ತೇನೆ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.